ಉಪಚುನಾವಣೆಯಿಂದಾಗಿ ಸುಮಾರು 20 ದಿನಗಳಿಂದ ರಣಕಣವಾಗಿದ್ದ ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬುಧವಾರ ಮತದಾನ ನಡೆಯಿತು. ಸಂಜೆ 7:30ರ ವೇಳೆಗೆ ಚನ್ನಪಟ್ಟಣದಲ್ಲಿ ಶೇ 88.80, ಶಿಗ್ಗಾವಿಯಲ್ಲಿ ಶೇ 80.48 ಹಾಗೂ ಸಂಡೂರಿನಲ್ಲಿ ಅಂದಾಜು ಶೇ 75ರಷ್ಟು ಮತದಾರರು ಹಕ್ಕು ಚಲಾಯಿಸಿದರು. ಕೇಂದ್ರ ಸಚಿವ HD Kumaraswamy ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಪ್ರತಿಷ್ಠೆಯ ಕಣವಾಗಿರುವ ಚನ್ನಪಟ್ಟಣದಲ್ಲಿ ಜನ ಉತ್ಸಾಹದಿಂದಲೇ ಮತದಾನ ಮಾಡಿದರು. ಕಾಂಗ್ರೆಸ್ ಅಭ್ಯರ್ಥಿ CP Yogeshwar ಮತ್ತು ಪತ್ನಿ ಶೀಲಾ ಯೋಗೇಶ್ವರ್ ಅವರು ತಮ್ಮ ಊರಾದ ಚಕ್ಕೆರೆಯ ಮತಗಟ್ಟೆ 167ರಲ್ಲಿ ಹಕ್ಕು ಚಲಾಯಿಸಿದರು. ಮೂರನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿರುವ NDA ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಕೆಂಗಲ್ನಲ್ಲಿರುವ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿದರು. ಬಳಿಕ ಚನ್ನಪಟ್ಟಣದ ಕೆಂಪೇಗೌಡ ಬಡಾವಣೆಯ ಮತಗಟ್ಟೆಗೆ ತೆರಳಿದರು. ಹೊರಗಡೆ ಇದ್ದ ಪಕ್ಷದ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರನ್ನ ಮಾತನಾಡಿಸಿದರು. ಒಟ್ಟು 2,32,000 ಮತದಾರರನ್ನು ಹೊಂದಿರುವ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಬುಧವಾರ ಹಲವು ವಿಶೇಷ ದೃಶ್ಯಗಳು ಕಂಡುಬಂದವು. 70 ವರ್ಷದ ಗೌರಮ್ಮ ಎಂಬುವರು ಚಕ್ಕೆರೆಯಲ್ಲಿ ತೆವಳಿಕೊಂಡೇ ಬಂದು ಮತ ಚಲಾಯಿಸಿದರು. ಸಖಿ ಮತಗಟ್ಟೆಯಲ್ಲಿಯೂ ಮಹಿಳೆಯರು ಉತ್ಸಾಹದಿಂದ ವೋಟ್ ಮಾಡಿದರು. ಇದೇ ವೇಳೆ ಚನ್ನಪಟ್ಟಣ ತಾಲೂಕಿನ ಹೊಂಗನೂರಿನ ಮತಗಟ್ಟೆ 4ರಲ್ಲಿ ವಿದ್ಯುನ್ಮಾನ ಮತಯಂತ್ರಕ್ಕೆ ಅಂಟಿಸಿರುವ ಅಭ್ಯರ್ಥಿಗಳ ಕ್ರಮ ಸಂಖ್ಯೆಯನ್ನು ಅದಲು ಬದಲು ಮಾಡಿ ಇಟ್ಟಿರುವುದು ಕಂಡುಬಂತು. ವಿಷಯ ತಿಳಿದು NDA ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರು ಮತಗಟ್ಟೆಗೆ ತೆರಳಿ ಆಕ್ಷೇಪ ವ್ಯಕ್ತಪಡಿಸಿದರು.
ಮನೆ 8 ಗಂಟೆಗೆ ಬಿಡಬೇಕಾರೇನೆ ಈಗ ಜಸ್ಟು ನಿಮಗೆ ನಾನೇನು ತೋರಿಸ್ದೆ EVM machine, ಕ್ರಮ ಸಂಖ್ಯೆ ನಂಬರ್ 1 ಇರುವಂಥ EVM machine first ಬರುತ್ತೆ. 16ವರೆಗೂ ಕ್ರಮ ಸಂಖ್ಯೆ ನಂಬರ್ ಇದೆ. ಸೆಕೆಂಡು 17ರಿಂದ ಶುರು ಆಗುತ್ತೆ. ಸೊ that's ಹಿಂಗೆ ಹಿಂಗೆ ಬಂದು ಹಿಂಗೆ ಬರುತ್ತೆ ನಿಮಗೆ. ಕ್ರಮ ಸಂಖ್ಯೆ ನಂಬರ್ ಫಸ್ಟ್ ಇಲ್ಲಿ ಬರುತ್ತೆ, 17 ಇಲ್ಲಿ ಬರುತ್ತೆ. ಬಟ್ ಏನಾಗಿ ಅದಲ ಬದಲಿ ಆಗಿದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಇಲ್ಲಿ ಫೋಟೋ ಇದೆ. ಅದಕ್ಕೋಸ್ಕರ ಬೆಳಗ್ಗೆನೆ ನನಗೊಂದು ಸ್ವಲ್ಪ ಆತಂಕ ಆಯಿತು.
ಇದರಿಂದ ನಿಮಗೆ ಸಮಸ್ಯೆ ಏನಾದ್ರು ಉಂಟಾಗ್ಬೋದಾ ಸರ್ ನಿಮ್ಮ ಚಿಹ್ನೆಗೆ?
ಅಲ್ಲ, ಈಗ ಬೇಸಿಕಲಿ ಏನಾಗುತ್ತೆ, ಈಗ ಯಾರೇ ಓಟ್ ಹಾಕಕ್ಕೆ ಹೋದ್ರೂ ಫಸ್ಟ್ ಪ್ರಿಫರೆನ್ಸ್ ಬಂದು ನಂಬರ್ 1 ನಂಬರ್ 2 ಅಂತ ನಾವು ಕ್ರಮ ಸಂಖ್ಯೆ ಹೇಳ್ಕೊಂಡ್ ಬಂದಿರ್ತೀವಿ. ಸೊ ಸಾಮಾನ್ಯವಾಗಿ ಒಬ್ಬೊಬ್ಬರು ನೋಡ್ಬೋದು, ಒಬ್ಬೊಬ್ಬರು ನೋಡ್ದಿರಾನೇ ಇವಾಗ ಅದು ನಂಬರ್ 1 ನಂಬರ್ 2 ಅಂತ ಮತ ಹಾಕ್ಬೋದು, ಅದು 17 18ಗೂ ಹಾಕ್ಬೋದು, ಹೇಳಕ್ ಆಗೋದಿಲ್ಲ. So this is a very very basic ಒಂದು ಸ್ಟೆಪ್ಪು. ಇದನ್ನ ಈ ರೀತಿ ಆದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಒಬ್ಬ ಕ್ಯಾಂಡಿಡೇಟ್ಗೆ ಒಂದು ಆತಂಕ ಆಗೇ ಆಗುತ್ತೆ. ಅದಕ್ಕೆ ನೋಡೋಣ, ನಮ್ಮ ತಾಲೂಕು ಅಧ್ಯಕ್ಷರು ಹೋಗಿದ್ದಾರೆ ವಾರ್ಡ್ ನಂಬರ್ 4 ಅಲ್ಲಿ.
ಈಗ ನೀವು ಚುನಾವಣಾ ಅಧಿಕಾರಿಗಳಿಗೇನಾದ್ರು ಈ ಬಗ್ಗೆ ಮಾತಾಡ್ತೀರಾ ಸರ್?
ಖಂಡಿತ ಖಂಡಿತ ಮಾತಾಡ್ತೀನಿ. ಅದೇನಂತ ವಿಚಾರ ಕೂಡಲೇ ಹೊರಡ್ತೀನಿ ನಾನು ಕೂಡ.
ಇನ್ನು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಪ್ರತಿಷ್ಠೆ ಎನಿಸಿರುವ ಶಿಗ್ಗಾವಿಯಲ್ಲಿಯೂ ಮತದಾನ ಚುರುಕಿನಿಂದ ಸಾಗಿತು. ತಮ್ಮ ಪುತ್ರ ಬಿಜೆಪಿ ಅಭ್ಯರ್ಥಿ ಭರತ್ ಬೊಮ್ಮಾಯಿ ಅವರ ಜೊತೆಯಲ್ಲೇ ಬಂದು ಬಸವರಾಜ ಬೊಮ್ಮಾಯಿ ಹಕ್ಕು ಚಲಾಯಿಸಿದರು. ಶಿಗ್ಗಾವಿಯ ಮತಗಟ್ಟೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಅಹಮದ್ ಖಾನ್ ಪಠಾಣ್ ಮತ ಚಲಾಯಿಸಿದರು. 2,37,000 ಮತದಾರರನ್ನು ಹೊಂದಿರುವ ಈ ಕ್ಷೇತ್ರದಲ್ಲಿ ಮಹಿಳೆಯರು, ಪುರುಷರು ಸರದಿ ಸಾಲಿನಲ್ಲಿ ನಿಂತು ಹಕ್ಕು ಚಲಾಯಿಸಿದರು. ಶಿಗ್ಗಾವಿ, ಸವಣೂರು ತಾಲೂಕಿನಲ್ಲಿ ಒಟ್ಟು 241 ಮತಗಟ್ಟೆಗಳನ್ನು ತೆರೆಯಲಾಗಿತ್ತು. ಇದೇ ವೇಳೆ ಬಿಗ್ ಬಾಸ್ ರಿಯಾಲಿಟಿ ಶೋದಲ್ಲಿ ಪಾಲ್ಗೊಂಡಿರುವ ಚಿಲ್ಲೂರು ಬಡ್ನಿ ಹನುಮಂತ ಅವರ ತಂದೆ ತಾಯಿ ಮತದಾನ ಮಾಡಿದರು.
ಇನ್ನು ಶಿಗ್ಗಾವಿ ಕ್ಷೇತ್ರದ ಸವಣೂರಿನ ದಂಡಿಪೇಟೆಯ 50ಕ್ಕೂ ಹೆಚ್ಚು ಮತದಾರರು ಮತದಾನ ಬಹಿಷ್ಕರಿಸಿದರು. ಮನೆಯ ಹಕ್ಕುಪತ್ರ ನೀಡಿಲ್ಲ ಎಂದು ಆರೋಪಿಸಿದ ಗ್ರಾಮಸ್ಥರು ಮನೆ ಮುಂದೆ ಬಹಿಷ್ಕಾರದ ಫಲಕ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಹೆಸರ್ಲೆ ನಮ್ಮ ಜಾಗ ಮಾಡಿಕೊಟ್ಟಿಲ್ರಿ. ನಾವು ಒಂದು 80-70 ವರ್ಷ ಆತ್ರಿ ಇದ್ದಿಲ್ಲಿ. ಒಟ್ಟು ನಮ್ಗೆ ಜಾಗ ಹೆಸರು ಮಾಡಿಕೊಟ್ರಿ, ಅದಕ್ಕೆ ನಾವು ಓಟ್ ಹಾಕಿಲ್ಲ ಸರ್. ಹಾಕಕ್ಕೆ ಹೋಗಿಲ್ಲ.
ಎಷ್ಟು ಮನೆ ಅದಾವ ಇಲ್ಲಿ ಒಟ್ಟು?
ಒಟ್ಟು ಒಂದು 70 ಮನೆ ಹಾಕವ್ರಿ, 70-80 ಮನೆ ಹಾಕವ್ರಿ.
ಎಷ್ಟು ವರ್ಷದಿಂದ ಇಲ್ಲೇ ಇದ್ದೀರಿ ನೀವು?
ಈಗ ಒಂದು 60-80 ವರ್ಷ ಆತ್ರಿ ನಾವು ಇಲ್ಲಿ ಜೀವ ಮಾಡಕ್ಕೆ. ನಮ್ಮ ಅಜ್ಜ ಅಮ್ಮರು ಇಲ್ಲಿ ಇಲ್ಲಿ ಅವಾಗ್ಲಿಂತ್ರ ಇಲ್ಲೇ ಅದೇವ್ರಿ ನಾವು.
ಇಲ್ಲಿ ಅದರಿ, ಅವಲ್ಲಿಂದ ಇದೈತ್ರಿ ನಮ್ದು.
ನಿಮ್ಗೆ ಹಕ್ಕುಪತ್ರ ಕೊಟ್ಟಿಲ್ಲ.
ಏನಿಲ್ಲ, ನಮಗೆ ಮನಿ ಮಾಡಿಕೊಡ್ಬೇಕ್ರಿ.
ಹಕ್ಕ ಪಕ್ಕದ ಒಟ್ಟ ಕೊಟ್ಟಿಲ್ಲ.
ಬಡವ್ರ ಅದೀವ್ರಿ ನಾವು. ಬರೇ ಬಂದು ಬಿಡು ಬಿಡು ಅಂದ್ರೆ ನಾವ್ ಏನ್ ಮಾಡಮ್ರಿ?
ಬಂದು ಬಿಟ್ಟು ಬಂದು ಕಿಲಿ ಕಿಲಿ ಹಾಕಿ ಹೋಗ್ತಾರ್ರಿ.
ಬಂದು ನಮ್ಗೆ ಇದು ಮಾಡಿಕೊಡ್ರಿ, ನಾವ್ ಹಾಕ್ತಿವ್ರಿ. ನಮ್ದೊಂದು ಓಟ್ ಹಾಕೋದೇನ್ ನಮ್ ದೊಡ್ಡ ಆಗೋದಲ್ರಿ.
ಇವತ್ತು ಓಟ್ ಹಾಕಿಲ್ರಿ?
ಇಲ್ರ, ಹಾಕಿಲ್ರಿ.
ಅಲ್ಲ, ಓಟ್ ಹಾಕಿಲ್ಲ ನೀವು.
ಹಾಕ್ತಿವ್ರಿ ನಾವ್. ಇದು ಮಾಡಿಕೊಟ್ರೆ ಹಾಕ್ತಿವಿ ನೋಡ್ರಿ ನಾವು.
ಬಳ್ಳಾರಿ ಜಿಲ್ಲೆ ಎಸ್ಟಿ ಮೀಸಲು ಕ್ಷೇತ್ರ ಸಂಡೂರಿನಲ್ಲಿಯೂ ಬೆಳಗ್ಗೆ 7ರಿಂದಲೇ ಮತದಾನ ಪ್ರಕ್ರಿಯೆ ಆರಂಭವಾಯಿತು. ಕಾಂಗ್ರೆಸ್ನಿಂದ ಇ ಅನ್ನಪೂರ್ಣ, ಬಿಜೆಪಿಯಿಂದ ಬಂಗಾರು ಹನುಮಂತ, ಪಕ್ಷೇತರರಾಗಿ ನಾಲ್ವರು ಕಣದಲ್ಲಿರುವ ಈ ಕ್ಷೇತ್ರದಲ್ಲಿ ಒಟ್ಟು 2,36,000 ಮತದಾರರಿದ್ದು 253 ಮತಗಟ್ಟೆಗಳನ್ನು ತೆರೆಯಲಾಗಿತ್ತು. ಅನ್ನಪೂರ್ಣ ಅವರು 67ನೇ ಮತಗಟ್ಟೆಯಲ್ಲಿ ಮತದಾನ ಮಾಡಿದರು. ಪತಿ ಸಂಸದ ತುಕಾರಾಂ ಜೊತೆಗಿದ್ದರು.
ಮುಕ್ತ ಮತ್ತು ಶಾಂತಿಯುತ ಮತದಾನಕ್ಕೆ ಎಲ್ಲರೂ ಅವಕಾಶ ಮಾಡಿಕೊಡ್ಬೇಕು. ಯಾಕಂದರೆ ಸಂವಿಧಾನಬದ್ಧವಾದಂಥ ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಎಲ್ಲರೂ ತಪ್ಪದೇ ಭಾಗವಹಿಸಬೇಕು.
ಸಂವಿಧಾನದ ವ್ಯವಸ್ಥೆ ಒಳಗೆ ಎಲ್ಲರೂ ಕೂಡ ಮತದಾನದಲ್ಲಿ ಭಾಗವಹಿಸಬೇಕು. ಅವಾಗಲೇ ಒಂದು ಅದಕ್ಕೊಂದು ಗೌರವ.
ಮತದಾರರಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಎದುರಾದರೆ ತಕ್ಷಣಕ್ಕೆ ಚಿಕಿತ್ಸೆಗೆ ನೆರವಾಗಲು ಸಿಬ್ಬಂದಿಯನ್ನು ನಿಯೋಜಿಸುವುದು ಸೇರಿದಂತೆ ಹಲವು ಕ್ರಮಗಳನ್ನು ಚುನಾವಣಾ ಆಯೋಗ ಕೈಗೊಂಡಿತ್ತು. ಸದ್ಯ ಮೂರು ಕ್ಷೇತ್ರಗಳ ಅಭ್ಯರ್ಥಿಗಳ ಭವಿಷ್ಯ ಮತಯಂತ್ರಗಳಲ್ಲಿ ಭದ್ರವಾಗಿದ್ದು, ನವೆಂಬರ್ 23ರಂದು ಫಲಿತಾಂಶ ಹೊರಬೀಳಲಿದೆ.